Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ರಾಜ ಹರಿಶ್ಚಂದ್ರ ಮತ್ತು ಶುನಶೇಪನ ಕಥೆ. ಹರಿಶ್ಚಂದ್ರನು ಶಿಬಿಯ ಮಗಳು ಚಂದ್ರಮತಿಯನ್ನು ವಿವಾಹವಾಗಿದ್ದನು. ಹರಿಶ್ಚಂದ್ರನಿಗೆ ಚಂದ್ರಮತಿಯಲ್ಲದೆ ಇನ್ನು 99 ಪತ್ನಿಯರಿದ್ದರು. ಆದರೆ ಅವರಿಗೆ ಮಕ್ಕಳಿರಲಿಲ್ಲ. ಕೊನೆಗೆ ವಸಿಷ್ಠರ ಸಲಹೆಯಂತೆ ಗಂಗೆಯ ಜಲಾನಯನ ಪ್ರದೇಶಕ್ಕೆ ಹೋಗಿ ವರುಣನ ಮುಂದೆ ತಪಸ್ಸು ಮಾಡಿದನು. ವರುಣನು ಕಾಣಿಸಿಕೊಂಡು ಹರಿಶ್ಚಂದ್ರನಿಗೆ ಮಗನು ಜನಿಸುತ್ತಾನೆ, ಆದರೆ ಮಗುವನ್ನು ತನಗೆ ಬಲಿ ಕೊಡಬೇಕು ಎಂದು ಕೇಳಿದನು. ಹರಿಶ್ಚಂದ್ರನು ಮಗನನ್ನು ವರುಣನಿಗೆ ಬಲಿ ಕೊಡುವುದಾಗಿ ಭರವಸೆ ನೀಡಿದನು. ಚಂದ್ರಮತಿ ಗರ್ಭಿಣಿಯಾಗಿ ಗಂಡು ಮಗುವಿಗೆ ಜನ್ಮವಿತ್ತಳು. ಅವನಿಗೆ ರೋಹಿತಾಶ್ವ ಎಂದು ಹೆಸರಿಟ್ಟರು. ಒಂದು ತಿಂಗಳು ಕಳೆದರೂ ಮಗನನ್ನು ವರುಣನಿಗೆ ಒಪ್ಪಿಸಲಿಲ್ಲ. ಹಲವಾರು ಸಂದರ್ಭಗಳಲ್ಲಿ ವರುಣನು ಮಗುವನ್ನು ಬೇಡಿದನು. ಹರಿಶ್ಚಂದ್ರನು ಕ್ಷಮೆಯಾಚಿಸುತ್ತಾ ಸಮಯವನ್ನು ಬೇಡುತ್ತಿದ್ದನು. ಅಂತಿಮವಾಗಿ ಹರಿಶ್ಚಂದ್ರನು ತನ್ನ ಮಗನ ಉಪನಯನದ ನಂತರ 11ನೇ ವಯಸ್ಸಿನಲ್ಲಿ ಅವನನ್ನು ವರುಣನಿಗೆ ಒಪ್ಪಿಸುವುದಾಗಿ ಹೇಳಿದನು. ಹುಡುಗ 10ನೇ ವರ್ಷ ಪೂರೈಸಿದನು. ವರುಣನ ಆಗಮನಕ್ಕೆ ಅರಮನೆಯಲ್ಲಿ ಉಪನಯನಕ್ಕೆ ಸಿದ್ಧತೆಗಳು ನಡೆಯುತ್ತಿದ್ದವು. ತನ್ನ ಉಪನಯನದ ನಂತರ ತನ್ನ ತಂದೆ ತನ್ನನ್ನು ಬಲಿ ಕೊಡುತ್ತಾನೆ ಎಂಬ ಸತ್ಯವನ್ನು ತಿಳಿದ ರೋಹಿತಾಶ್ವ ರಾತ್ರಿಯಲ್ಲಿ ಅರಮನೆಯಿಂದ ಓಡಿಹೋದನು. ವರುಣನು ಹುಡುಗನನ್ನು ತನಗೆ ಒಪ್ಪಿಸುವಂತೆ ಹರಿಶ್ಚಂದ್ರನನ್ನು ಕೇಳಿದನು. ರಾಜನು ಬಹಳ ಗೊಂದಲದಲ್ಲಿದ್ದನು. ವರುಣನು ರಾಜನಿಗೆ ಜಲೋದರ ಎಂಬ ರೋಗವನ್ನು ಹಿಡಿಯುತ್ತಾನೆ ಎಂದು ಶಪಿಸಿದನು. ಹೀಗೆ ರಾಜನು ಅಸ್ವಸ್ಥನಾದನು. ರೋಹಿತಾಶ್ವ ತನ್ನ ತಂದೆ ಅನಾರೋಗ್ಯದಿಂದ ಬಳಲುತ್ತಿರುವುದನ್ನು ಪ್ರಯಾಣಿಕರಿಂದ ಕೇಳಿ ತಿಳಿದನು. ಅನೇಕ ಸಂದರ್ಭಗಳಲ್ಲಿ ಅವನು ಅರಮನೆಗೆ ಮರಳಲು ಬಯಸುತ್ತಿದ್ದನು. ಆದರೆ ಇಂದ್ರನು ಬ್ರಾಹ್ಮಣನ ರೂಪದಲ್ಲಿ ರೋಹಿತಾಶ್ವನ ಮುಂದೆ ಕಾಣಿಸಿಕೊಂಡು ಅವನನ್ನು ಅರಮನೆಗೆ ಹೋಗದಂತೆ ತಡೆಯುತ್ತಿದ್ದನು. ಹರಿಶ್ಚಂದ್ರನು ವಸಿಷ್ಠರನ್ನು ಕರೆದು ಈ ಸಂಕಟ ಮತ್ತು ದುಃಖಕ್ಕೆ ಪರಿಹಾರವನ್ನು ಸೂಚಿಸುವಂತೆ ಕೇಳಿಕೊಂಡನು. ವಸಿಷ್ಠರು ವರುಣನಿಗೆ ನೀಡಿದ ವಾಗ್ದಾನವನ್ನು ಹೇಗಾದರೂ ಪೂರೈಸುವಂತೆ ಸಲಹೆ ನೀಡಿದರು.
ಪುತ್ರರು 10 ವಿಧದಲ್ಲಿ ಇರುತ್ತಾರೆ. ಬೆಲೆಗೆ ಕೊಂಡ ಮಗನು ಇದರಲ್ಲಿ ಸೇರುತ್ತಾನೆ. ಆದ್ದರಿಂದ ಮಗನನ್ನು ಬೆಲೆಗೆ ಖರೀದಿಸಿ ಬಲಿ ಕೊಟ್ಟರೆ ಸಾಕು, ಕೆಲವು ಬ್ರಾಹ್ಮಣರು ಸಿಗಬಹುದು. ಯಾರಾದರೂ ಮಗನನ್ನು ಮಾರುವವರಿದ್ದರೆ ನೀನು ಗುಣಮುಖನಾಗಬಹುದು ಎಂದು ತಿಳಿಸಿದರು. ಇದನ್ನು ಕೇಳಿ ಹರಿಶ್ಚಂದ್ರನಿಗೆ ಸಂತೋಷವಾಯಿತು. ತನ್ನ ಮಗನನ್ನು ಮಾರಲು ಸಿದ್ಧರಿರುವ ಬ್ರಾಹ್ಮಣರನ್ನು ಕಂಡುಹಿಡಿಯುವಂತೆ ಅವನು ತನ್ನ ಮಂತ್ರಿಗಳಿಗೆ ಸೂಚಿಸಿದನು. ದುರಾಸೆಯ ಬ್ರಾಹ್ಮಣನು ಪತ್ತೆಯಾದನು. ಅವನ ಹೆಸರು ಅಜಿಗರ್ಥ. ಅವನಿಗೆ 3 ಗಂಡು ಮಕ್ಕಳಿದ್ದರು. ಎರಡನೆಯ ಮಗನಾದ ಶುನಶೇಪನನ್ನು ಮಾರಲು ಅವನು ಸಿದ್ಧನಾಗಿದ್ದನು. ಅದಕ್ಕೆ ಪ್ರತಿಯಾಗಿ 100 ಹಸುಗಳನ್ನು ಕೊಡಲು ಮಂತ್ರಿಗಳು ಒಪ್ಪಿದರು. ಮಂತ್ರಿಗಳು ಶುನಶೇಪನನ್ನು ಖರೀದಿಸಿ ಅರಮನೆಗೆ ಕರೆತಂದರು. ಆಗ ಅಲ್ಲಿ ವಿಶ್ವಾಮಿತ್ರರು ಬಂದಿದ್ದರು. ಅವರು ಕರುಣಾಜನಕವಾಗಿ ಅಳುತ್ತಿದ್ದ ಶುನಶೇಪನ ಬಗ್ಗೆ ಸಹಾನುಭೂತಿ ವ್ಯಕ್ತಪಡಿಸಿದರು. ವಿಶ್ವಾಮಿತ್ರರು ಹುಡುಗನನ್ನು ಬಿಡುಗಡೆ ಮಾಡುವಂತೆ ಹರಿಶ್ಚಂದ್ರನನ್ನು ಕೇಳಿದರು. ಹುಡುಗನನ್ನು ಬಿಡುಗಡೆ ಮಾಡದಿದ್ದರೆ ತ್ಯಾಗಕ್ಕೆ ಅಡ್ಡಿಯಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಹರಿಶ್ಚಂದ್ರನು ತಾನು ಅನಾರೋಗ್ಯದಿಂದ ಚೇತರಿಸಿಕೊಳ್ಳಲು ಹೀಗೆ ಮಾಡುತ್ತಿದ್ದೇನೆಂದು ಯಜ್ಞಕ್ಕೆ ಯಾವುದೇ ಅಡ್ಡಿ ಮಾಡದಂತೆ ವಿನಂತಿಸಿದನು. ಈ ಮಾತುಗಳು ಮತ್ತು ಹುಡುಗನ ದುಃಖವು ವಿಶ್ವಾಮಿತ್ರರ ಕೋಪವನ್ನು ಹೆಚ್ಚಿಸಿತು. ಅವರು ವಿಶ್ವಾಮಿತ್ರರು ಶುನಶೇಪನನ್ನು ಕರೆದು ಅವನಿಗೆ ವರುಣ ಮಂತ್ರವನ್ನು ಕಲಿಸಿದರು ಮತ್ತು ಶುನಶೇಪನು ಒದೆಕಲ್ಲಿನ ಮೇಲೆ ಮಲಗಿರುವಾಗ ಮಂತ್ರವನ್ನು ಪುನರಾವರ್ತಿಸಲು ಅವನು ಸಾವಿನಿಂದ ಪಾರಾಗುತ್ತಾನೆ ಎಂದು ತಿಳಿಸಿದರು. ಶುನಶೇಪನು ಹೇಳಿದಂತೆಯೇ ಮಾಡಿದನು. ವರುಣನು ಅವನಿಂದ ಪ್ರಸನ್ನನಾದನು ಮತ್ತು ಹರಿಶ್ಚಂದ್ರನ ಮುಂದೆ ಕಾಣಿಸಿಕೊಂಡನು. ಶುನಶೇಪನನ್ನು ಬಿಟ್ಟು ಯಜ್ಞವನ್ನು ಮುಂದುವರಿಸು, ನೀನು ಚೇತರಿಸಿಕೊಳ್ಳುವೆ ಎಂದು ಹೇಳಿದನು. ಹೀಗೆ ಹೇಳುತ್ತಾ ವರುಣನು ಮಾಯವಾದನು. ತಕ್ಷಣವೇ ರಾಜನು ತನ್ನ ಕಾಯಿಲೆಯಿಂದ ಗುಣಮುಖನಾದನು. ರಾಜನ ಆದೇಶದಂತೆ ಶುನಶೇಪನನ್ನು ಬಿಡುಗಡೆ ಮಾಡಲಾಯಿತು. ಜಯ ಜಯ ಎಂಬ ಸದ್ದು ಯಜ್ಞಮಂಟಪದಲ್ಲಿ ಪ್ರತಿಧ್ವನಿಸಿತು. ಶುನಶೇಪನು ಎದ್ದು ಕೇಳಿದನು, ಓ ಮಹಾಜನರೇ, ಈಗ ನನ್ನ ತಂದೆ ಯಾರು ಎಂದು. ಆಗ ಕೆಲವರು ಅಜಿಗರ್ತನೇ ನಿನ್ನ ತಂದೆ ಎಂದು ಹೇಳಿದರು. ಇನ್ನು ಕೆಲವರು ಹರಿಶ್ಚಂದ್ರ ಎಂದು ವಾದಿಸಿದರು. ಕೆಲವರು ವರುಣ ಎಂದು ಹೇಳಿದರು. ಈ ಸಮಯದಲ್ಲಿ ವಸಿಷ್ಠರು ಎದ್ದು ನಿಂತು, ಮಹಾಜನರೇ, ದಯವಿಟ್ಟು ವಾದ ಮಾಡುವುದನ್ನು ನಿಲ್ಲಿಸಿ. ನಾನು ವೇದಗಳ ಸಂಪ್ರದಾಯದ ಪ್ರಕಾರ ಉತ್ತರವನ್ನು ನೀಡುತ್ತೇನೆ. ಅವನು ತನ್ನ ಮಗನ ಬೆಲೆಗೆ ಚೌಕಾಶಿ ಮಾಡಿ ವೆಚ್ಚವನ್ನು ಪಡೆದಾಗ ಅಜಿಗರ್ತನು ತನ್ನ ಪಿತೃತ್ವವನ್ನು ಕಳೆದುಕೊಂಡನು. ಅಂದಿನಿಂದ ಹುಡುಗನನ್ನು ಖರೀದಿಸಿದ ಹರಿಶ್ಚಂದ್ರನೇ ಅವನ ತಂದೆಯಾದನು. ಹುಡುಗನನ್ನು ಬಂಧಿಸಿ ವಧೆಕಲ್ಲಿನ ಮೇಲೆ ಇರಿಸಲು ಹರಿಶ್ಚಂದ್ರನು ಆದೇಶಿಸಿದ ಕ್ಷಣದಿಂದ ಹರಿಶ್ಚಂದ್ರನು ತನ್ನ ಪಿತೃತ್ವವನ್ನು ಕಳೆದುಕೊಂಡನು. ಇನ್ನು ವರುಣನು ತಂದೆಯೇ ಎಂದು ಕೇಳುವುದಾದರೆ, ಶುನಶೇಪನು ವರುಣನನ್ನು ವರುಣ ಮಂತ್ರಗಳಿಂದ ಸ್ತುತಿಸಲ್ಪಟ್ಟಾಗ ಅದರಿಂದ ಸಂತೋಷಗೊಂಡ ವರುಣನು ಶುನಶೇಪನನ್ನು ಮರಣದಿಂದ ರಕ್ಷಿಸಿದನು. ಇದರಲ್ಲಿ ಅಸಾಮಾನ್ಯವಾದದ್ದು ಏನೂ ಇಲ್ಲ. ಆದರೆ ಶುನಶೇಪನ ಕರುಣಾಜನಕ ಸ್ಥಿತಿ ಮತ್ತು ಅವನನ್ನು ಅಪಾಯದಿಂದ ಪಾರು ಮಾಡಲು ವರುಣ ಮಂತ್ರವನ್ನು ಅವನಿಗೆ ಕಲಿಸಿದವನು ವಿಶ್ವಾಮಿತ್ರ. ಆದ್ದರಿಂದ ವಿಶ್ವಾಮಿತ್ರನು ಮಾತ್ರ ಹುಡುಗನ ಪಿತೃತ್ವವನ್ನು ಪಡೆಯುತ್ತಾನೆ ಎಂದಾಗ ಅಲ್ಲಿ ನೆರೆದಿದ್ದವರೆಲ್ಲರೂ ಈ ನಿರ್ಧಾರವನ್ನು ಒಪ್ಪಿಕೊಂಡರು. ವಿಶ್ವಾಮಿತ್ರರು ಶುನಶೇಪರನ್ನು ಕರೆದುಕೊಂಡು ತನ್ನ ಆಶ್ರಮಕ್ಕೆ ತೆರಳಿದರು. ರಾಜನ ಚೇತರಿಕೆಯ ಬಗ್ಗೆ ಕೇಳಿದ ರೋಹಿತಾಶ್ವನು ಕಾಡಿನಿಂದ ಅರಮನೆಗೆ ಹಿಂದಿರುಗಿದನು. ಹರಿಶ್ಚಂದ್ರ ಅವನನ್ನು ಸಂತೋಷದಿಂದ ಬರಮಾಡಿಕೊಂಡನು. ಹರಿಶ್ಚಂದ್ರನು ತನ್ನ ಹೆಂಡತಿ ಚಂದ್ರಮತಿ ಮತ್ತು ಮಗನೊಂದಿಗೆ ರಾಜಸೂಯ ಯಾಗವನ್ನು ನಡೆಸಿದನು. ಇದರಿಂದ ಹರಿಶ್ಚಂದ್ರನ ಖ್ಯಾತಿಯು ಎಲ್ಲೆಡೆ ಹರಡಿತು. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.